ಓಹೋ ಹೋ ಹೋ, ಮತ್ತೆ ಕಟ್ಟಾಗಿ ಕಟ್ಟಾಗಿದೆ ನೋಡಿ ಇಲ್ಲಿಲ್ಲ. ಓಹೋ ಹೋ ಹೋ ಹೋ. ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಮಳೆ ಬಂದರೂ ಸ್ವಲ್ಪ ಕೂಡ ಸ್ಟಾರ್ಟ್ ಆಗ್ತಿಲ್ಲ. ಸೊ ಹೆವಿ ಮಳೆ ಬಂದಿದೆ. ಈಗ ನಮ್ಮ ಮನೇಲಿ ಕೂಡ ಜರ್ ಜರಿದೆ ನೋಡಿ. ಪಾ ಹೋಗೋ ಕೂಡ ಆಗ್ತಾ ಇಲ್ಲ. ಸೊ ಇದನ್ನು ನಮ್ಮ ಮನೆಯದು ನಾಯಿ ಬೆಳಿಗ್ಗೆ ಬೆಳಿಗ್ಗೆನೆ ಶಾಪ್ಗೆ ಹೋಗಿ ಬರೋಣ ಅಂತ ನೋಡ್ತಾ ಇದ್ದೆ. ಮಳೆ ಹೆವಿ ಬಂದಿದೆ ಅಲ್ಲ, ಅದಕ್ಕೆ ಒಂದು ಮಳೆಯಲ್ಲಿ ಒಂದು ವ್ಲಾಗ್ ಮಾಡೋಣ. ಲೈಟ್ ಕಂಬ ಎಲ್ಲ ಅಂದರೆ ಕರೆಂಟ್ ಕಂಬ ಎಲ್ಲ ಬಿದ್ದಿದೆ. ಸೊ ಅಲ್ಲಿ ಕೂಡ ಬಿದ್ದಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಬಸ್ಸೆಲ್ಲ ಹೋಗ್ತಾ ಇಲ್ಲ. ಎಷ್ಟು ನಾನು ಅಂಗಡಿಗೆ ಬರೋಣ ಅಂತ ನೋಡಿ, ಎಲ್ಲ ಗಾಳಿಗೆಲ್ಲ ಬಿದ್ದಿದೆ ಗುರು. ಹೆಂಗೆ ಗಾಳಿ ಬಂದಿದೆ ಅಂದರೆ ಫುಲ್ ಅಲ್ಲಿ ನೋಡ್ಬೋದು, ಫುಲ್ಲು ಲೈಟ್ ಕಂಬ, ಕರೆಂಟ್ ಕಂಬ ಎಲ್ಲ ಬಿದ್ದಿದೆ, ಎಲ್ಲ ಬಿದ್ದಿದೆ ಗುರು. ಓಹೋ ನೋಡಿ, ಹ್ಞೂ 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 ಮಕ್ಕಳೆಲ್ಲ ನೋಡ್ಕೊಂಡು ಹೋಗ್ಬೇಕಾಗುತ್ತೆ ಇಲ್ಲೆಲ್ಲ. ಎಲ್ಲ ಎಲ್ಲ ಬಿದ್ದಿದೆ ಗುರು. ಇದು ಕೆಲವೊಂದು ಲಾಸ್ಟು ಇಯರಲ್ಲಿ ಹಾಕಿರೋದು ಅನ್ಸುತ್ತೆ, ಕೆಲವೊಂದು ಕಟ್ಟಿದ್ದಾರೆ ನೋಡಿ. ಅಂದರೆ ಮರ ಎಲ್ಲ ಇದೆಯಲ್ವ, ಅದಕ್ಕೆ ಅದ್ರ ಮೇಲೆ ಬೀಳುವಾಗ ಬೀಳುತ್ತೆ ಅದು. ಇಲ್ಲೆಲ್ಲ ಇಲ್ಲ, ಇಲ್ಲೆಲ್ಲ ದೊಡ್ಡ ದೊಡ್ಡ ಮರ ಹತ್ರ ಹತ್ರ ಇಲ್ಲ, ಅಲ್ಲಿತ್ತು. ಸೊ ಬರೋ ಕೂಡ ಇಲ್ಲೇ ಬರಬೇಕಾಗುತ್ತೆ, ಯಾಕಂದರೆ ನಾನು ಶಾಪ್ಗೆ ಹೋಗಿ ಬರ್ತಾ ಇದ್ದೀನಿ. ನಿನ್ನೆ ಮಾತ್ರ ಹೆವಿ ಗಾಳಿ ಮಳೆ ಬಂದಿದೆ ಗುರು, ಹೆವಿ ಬಂದಿದೆ. ಬಸ್ಸೆಲ್ಲ ಹೋಗ್ತಾ ಇಲ್ಲ, ಯಾಕಂದರೆ ಬಸ್ಸು ನೋಡ್ಬೋದು ಅಲ್ಲಿ ಯಾವ ಥರ ಇದೆ ಅಂತ. ಆ ಬಸ್ಸೆಲ್ಲ ಹೋಗೋಕ್ಕೆ ಸ ಕಷ್ಟ ಆಗುತ್ತೆ, ಅದಕ್ಕೆ ಆ ಕಡೆ ಇನ್ನೊಂದು ರೋಡಿಂದ ಹೋಗ್ತಾ ಇದೆ ಬಸ್ಸೆಲ್ಲ.
ಇವಾಗ ಶಾಪ್ಗೆ ಹೋಗಿ ಬರಬೇಕು ನಾನು. ನೋಡಿ ಬಸ್ಸೆಲ್ಲ ಎಲ್ಲಿ ನಿಂತಿದೆ ನೋಡಿ. ಬಟ್ ಮಳೆ ಮಾತ್ರ ಹೆವಿ ಬಂದಿದೆ ಮಾತ್ರ Mangalore ಲ್ಲಿ. We are cannot cannot imagine ಇಷ್ಟು ಇಷ್ಟು ಬರುತ್ತೆ ಅಂತ. ಬರುತ್ತೆ ನಾರ್ಮಲಾಗಿ ಇಲ್ಲಿ Mangalore ಲ್ಲಿ ಬಂದರೆ ಮಾತ್ರ ಗಾಳಿ ಮಳೆನೇ ಬರೋದು, ತುಂಬ ಬರುತ್ತೆ ಗುರು, ಹೆವಿ ಬರುತ್ತೆ ಗಾಳಿ ಗಾಳಿ ಮಳೆ. ನೋಡ್ಬೋದು ಮರ ಎಲ್ಲ ಬಿದ್ದಿದೆ ಅಂದರೆ ಇವಾಗ ಬಂದು ಜಸ್ಟ್ ಒಂದು ಟೂ ವೀಕ್ ಆಗಿದೆ ಅಷ್ಟೇ ಮಳೆ ಸ್ಟಾರ್ಟ್ ಆಗಿ, ಅಷ್ಟು ಬೇಗನೆ ನೋಡಿ ಈ ಥರ ಆಗಿದೆ. ಸೊ ಇವಾಗ ಮಳೆ ನಿಂತಿದೆ, ಅದಕ್ಕಾಗಿ ವ್ಲಾಗ್ ಮಾಡೋಣ. ಯಾಕಂದರೆ ಇವಾಗ ಮಾಡಿದರೆ ಮಾತ್ರ ನನಗೆ ನೆಕ್ಸ್ಟು ಟೈಮ್ ಸಿಕ್ಕಾಗ ಮಾಡ್ಬೋದು. ಇಲ್ಲಾಂದರೆ ಇವಾಗ ಕೆಲಸಕ್ಕೆ ಹೋದರೆ ನನಗೆ ಟೈಮ್ ಸಿಕ್ಕಲ್ಲ. ಅದ್ರ ಬೇರೆ ಮಳೆ ಬಂದರೆ ಅಂತೂ ಕಷ್ಟ ವ್ಲಾಗ್ ಮಾಡೋಕ್ಕೆ. ಇವಾಗ ಮಳೆ ಬರ್ತಲ್ಲ, ಅದಕ್ಕಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ ನಾನು. ರೈನ್ ಕೋಟ್ ಯಾಕೆ ಹಾಕಿದೆ ಅಂದರೆ ಇನ್ ಕೇಸ್ ಮಳೆ ಬಂದರೆ, ಬರಲ್ಲ ಇವಾಗ, ಇನ್ ಕೇಸ್ ಮಳೆ ಬಂದರೆ ಗೋಪುರನ ಕಿಸೆಯಲ್ಲಿ ಇಡ್ಬೋದು ಅಂತ. ಸೊ ಇಲ್ಲಾಂದರೆ ಗೋ ಗೋಪುರ ಒಡ್ ಒದ್ದೆ ಆಗುತ್ತಲ್ವ, ಗೋಪುರ ಒದ್ದಾದರೆ ತೆಗೆದು ಬಿಸಾಡ್ಬೇಕಷ್ಟೇ. ಅಂದರೆ ಒದ್ದೆ ಆದರೆ ಹೋಯ್ತದು ಗೋಪುರ. ನಾರ್ಮಲಾಗಿ ಗ್ರೋ ಗೋಪುರ ವಾಟರ್ ಪ್ರೂಫೇ, ಯಾಕಂದರೆ ನನ್ನ ಕೇಸ್ ಒಳಗೆ ಹಾಕಿದ ಅದು ಅದರದ್ದು ವಾಟರ್ ಪ್ರೂಫ್ ಇದ್ದು ಹೋಗುತ್ತೆ. ಸೊ ಕೇಸ್ ತೆಗಬೇಕು, ಒಂದಾ ಕೇಸ್ ತೆಗಬೇಕು, ಇಲ್ಲಾಂದರೆ ಏನಾದರೂ ಮಾಡಬೇಕು ನಾವು ಜುಗಾಡು. ಸೊ ಏನಾದರೂ ನೋಡೋಣ, ಏನಾದರೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಅಂಗಡಿ ಹೋಗಿ ಬರೋದು ನನ್ನ ಕೆಲಸ ಒಂದೇ. ಇವಾಗ ಅಂಗಡಿ ಹೋಗಿ ಸ್ವಲ್ಪ ಕೆಲವೊಂದು ಥಿಂಗ್ಸ್ ತಗೊಳಕ್ಕಿದೆ, ಸೊ ಅದಕ್ಕಾಗಿ ಬಂದೆ. ಅಂದರೆ ಇವಾಗ ಮಳೆ ಇಲ್ಲ ಅಲ್ವಾ, ಅದಕ್ಕಾಗಿ ಒಂದು ಬ್ಲಾಗ್ ಮಾಡೋಣ ಅಂತ ಬಂದೆ ಅಷ್ಟೇ. ಇವಾಗ ಹೋಗುವಾಗ ಕೂಡ ಅದೇ ರೂಟಲ್ಲಿ ಹೋಗ್ಬೇಕು ನಾನು. ಸೊ ಸದ್ಯಕ್ಕೆ ಇವಾಗ ಅಂಗಡಿ ಹೋಗಿ ಥಿಂಗ್ಸ್ ತಗೊಂಡು, ಥಿಂಗ್ಸ್ ಅಂದರೆ ಸ್ವಲ್ಪನೇ ಇರೋದು, ಬಟ್ ಅಲ್ಲಿ ಅಲ್ಲಿ ಸಿಗಲ್ಲ. ಸೊ ಅದಕ್ಕಾಗಿ ಒಂದು ಸ್ವಲ್ಪ ನಮ್ಮದು ಮೇನ್ ಸಿಟಿಗೆ ಅಂದರೆ ನಾರ್ಮಲಾಗಿ ನಮ್ಮೂರಲ್ಲಿ ಹತ್ರ ಸಿಟಿ ಆಗೋದಂದರೆ ಇದೊಂದೇ ಕುಕ್ಕಾಜೆ ಅಂತ, ಕುಕ್ಕಾಜೆ ಅಂತ ಹೆಸರು. ಸೊ ಇಲ್ಲಿ ಅಲ್ಲಿ ಸ್ವಲ್ಪ ಸಿಗುತ್ತೆ ನಮಗೆ ಬೇಕಾದ ವಸ್ತುಗಳು, ಅದಕ್ಕಾಗಿ ಇಲ್ಲಿ ಬಂದೆ. ಒಂದೆರಡು ಐಟಮ್ ಬೇಕಂತೆ ತಾಯಿ ಹೇಳಿದ್ರು, ಸೊ ಅದಕ್ಕಾಗಿ ಇಲ್ಲಿಗೆ ಬಂದೆ.
ಸೊ ಮಳೆಯಲ್ಲಿ ಇದು ಸೆಕೆಂಡ್ ವ್ಲಾಗು, ಇದನ್ನೇ ಫಸ್ಟ್ ಹಾಕ್ತೀನಿ. ಯಾಕಂದರೆ ಏನೋ ಅದು ಎಡಿಟಿಂಗ್ ಮಾಡೋಕ್ಕೆ ಅದು ಸ್ವಲ್ಪ ಟೈಮ್ ಬೇಕು. ಸೊ ಇದಾದರೆ ರಪ್ಪ ಹಾಕ್ಬೋದು. ಅದಕ್ಕೆ ಸ್ವಲ್ಪ ಕೆಲವೊಂದು ಎಡಿಟಿಂಗ್ ಮಾಡೋಕ್ಕೆ ಸ್ವಲ್ಪ ಕೆಲವೊಂದು ಇದೆ ಅದಕ್ಕೆ. ಸೊ ಅದಕ್ಕಾಗಿ ಅದನ್ನು ಲೇಟ್ ಹಾಕ್ತೀನಿ, ಇದನ್ನು ಮೊದಲು ಹಾಕ್ತೀನಿ. ಮೊದಲು ಅಂದರೆ ಮೇ ಬಿ ನಾಳೆ ನಾಳೆ ಹಾಕ್ಬೋದು ನಾನು, ಗೊತ್ತಿಲ್ಲ ಗುರು ಯಾವಾಗ ಹಾಕ್ತೀನಂತ. ಯಾಕಂದರೆ ಕೆಲಸ ಇದ್ದರೆ ಕೆಲಸದೇ ಇದು ಇದಾಗುತ್ತೆ, ಬಂದು ಸುಸ್ತಾಗಿರುತ್ತೆ. ಸೊ ಅದಕ್ಕಾಗಿ ಗೊತ್ತಿಲ್ಲ, ಟೈಮ್ ಇದ್ದರೆ ಇವತ್ತು ನೈಟ್ ಕೂತ್ಕೊಂಡು ಎಡಿಟಿಂಗ್ ಮಾಡಿದರೆ. ಮಳೆ ಬರ್ತಾ ಇದೆ ಗುರು, ಪಟ್ಟ ಹೋಗ್ಬೇಕು ಇವಾಗ. ಮಳೆ ಬಂದರೆ ಫುಲ್ಲು ಇವಾಗ ಒದ್ದೆ ಆಗುತ್ತೆ ಗೋಪ್ರೋ. ಪಟ್ಟ ಹೋಗ್ಬೇಕು ಇವಾಗ. ಗೋಪ್ರೋ ಎಲ್ಲ ಒದ್ದೆ ಆಗುತ್ತೆ ಅಂತ ಹೆದರಿಕೆ ಆಗುತ್ತೆ ಒಂದು ಕಡೆಯಲ್ಲಿ. ಏನಾದರೂ ಮಾಡೋಣ, ಜುಗಾಡ್ ಮಾಡೋಣ ಇವಾಗ. ನೋಡ್ತೀನಿ ಏನಾದರೂ ಮಾಡೋಕ್ಕಾಗುತ್ತಾ ಅಂತ. ನಮಗೆ ಸೆಕೆಂಡ್ ಶಿಫ್ಟು ಕೆಲಸ ನೋಡಿ, ಇಲ್ಲಿಂದ ಬರ್ತಾ ಇದೆ ಅಂದರೆ ಆ ಕಡೆಯಿಂದ ಬರ್ತಾ ಇದೆ ಬಸ್ ಎಲ್ಲ. ಸೊ ನಮ್ಮ ರೂಟಲ್ಲಿ ಹೋಗ್ತಾ ಇಲ್ಲ. ಗೋಪ್ರೋ ಆಗ್ತಾ ಇದೆ ಅಲ್ವಾ, ಏನಾದರೂ ಹೋಯ್ತಾ? ಆಗ್ತಾ ಇದೆ. ಹೆದರಿಕೆ ಆಯಿತು ಒಮ್ಮೆಲೆ ಯಪ್ಪ. ಅಂದರೆ ಫಸ್ಟ್ ಟೈಮ್ ನಾನು ಇವಾಗ ಸ್ವಲ್ಪ ಮಳೆ ಬಂದು ಮಾಡ್ತಾ ಇರೋದು. ಅಂದರೆ ಲಾಸ್ಟ್ ಮಾಡಿದ್ದೆ, ಮೇ ಬಿ ಬೆಂಗಳೂರು ಆಗಿರ್ಬೋದು. ಬೆಂಗಳೂರಲ್ಲಿ ಮಳೆ ಬಂದರೆ ನಿಂತ ಸ್ವಲ್ಪ ಮಳೆ ಕೂ ಮಳೆ ಬಂದರೂ ಕೂಡ ನಾನು ಆಫ್ ಮಾಡ್ತಾ ಇದ್ದೆ, ಆಫ್ ಮಾಡಿ ಜೋಬ್ಗೆ ಇರ್ತಾಯಿದ್ದೆ. ಇವಾಗ ಮಳೆ ಕಡಿಮೆ ಆಯಿತು. ಬಾ, ಮೊನ್ನೆ ತಾನೇ ಗಾಡಿನ ವಾಶ್ ಮಾಡಿದ್ದೆ ಗುರು, ಅಷ್ಟು ಬೇಗ ಕೆಸರಾಯಿತು. ಕೆಸರು ಅಂದರೆ ನಮ್ಮ ಮನೆಯಲ್ಲಿ ಆ ಥರ ಇದೆ ಯಪ್ಪ. ನೋಡಿ ಎಲ್ಲ ಕಂಬಗಳು ಎಲ್ಲ ಬಿದ್ದಿದೆ. ಹ್ಞೂ ಯಪ್ಪ, ಇದೇ ಹೋಗಿದೆ. ಓಹೋ ಹೋ ಹೋ, ಮತ್ತೆ ಕಟ್ಟಾಗಿ ಕಟ್ಟಾಗಿದೆ ನೋಡಿ ಇಲ್ಲಿ ಎಲ್ಲ. ಓಹೋ ಹೋ ಹೋ ಹೋ, ಡೇಂಜರ್ ಗುರು, ಡೇಂಜರ್ ಡೇಂಜರ್ ಡೇಂಜರ್. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. Love you, take care, Baba.